ಮಂಡ್ಯ ಜಿಲ್ಲಾ ಸಹಕಾರ ಕೇಂದ್ರ ಬ್ಯಾಂಕಿಗೆ ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿಗಳಿಂದ ಇಂದು ನಾಮಪತ್ರಗಳನ್ನು ಅಬ್ಬರದಿಂದ ಸಲ್ಲಿಕೆ ಮಾಡಿದರು. ನವೆಂಬರ್ 2ರಂದು ನಡೆಯಲಿರುವ ಎಂಡಿಸಿಸಿ ಬ್ಯಾಂಕ್ನ ಚುನಾವಣೆ ನಡೆಯಲಿದ್ದು, ಅಕ್ಟೋಬರ್ 25 ನಾಳೆ ನಾಮಪತ್ರ ಸಲ್ಲಿಕೆಗೆ ಕೊನೆ ದಿನ ಹಿನ್ನೆಲೆ ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿಗಳಿಂದ ನಾಮಪತ್ರ ಸಲ್ಲಿಕೆ ಮಾಡಿದರು. ಸಚಿವ ಎನ್ ಚಲುವರಾಯಸ್ವಾಮಿ ಪುತ್ರ ಸಚಿನ್ ಚಲುವರಾಯಸ್ವಾಮಿ, ಶಾಸಕ ನರೇಂದ್ರ ಸ್ವಾಮಿ ಕೂಡ ನಾಮಪತ್ರ ಸಲ್ಲಿಸಿದರು. ಶಾಸಕರಾದ ಗಣಿಗ ರವಿಕುಮಾರ್, ಕದಲೂರು ಉದಯ್, ಮನ್ಮೋಲ್ ನಿರ್ದೇಶಕ ಅಪ್ಪಾಜಿಗೌಡ, ಸ್ಟಾರ್ ಚಂದ್ರು, ಮಾಜಿ ಶಾಸಕ ಎಂ ಶ್ರೀನಿವಾಸ್, ಕೆಬಿ ಚಂದ್ರಶೇಖರ್ ಸಾಥ್ ನೀಡಿದರು. ನಾಮಪತ್ರ ಸಲ್ಲಿಕೆಗೂ ಮುನ್ನ ಶಕ್ತಿ ದೇವತೆ ಕಾಳಿಕಾಂಬ ದೇವಸ್ಥಾನದಲ್ಲಿ ವಿಶೇಷ ಪೂಜೆ ಸಲ್ಲಿಸಿ ಬಳಿಕ ಎಂಡಿಸಿಸಿ ಬ್ಯಾಂಕಿಗೆ ತೆರಳಿ ನಾಮಪತ್ರ ಸಲ್ಲಿಸಿದರು.
ಕ್ಯಾಂಡಿಡೇಟ್ಗಳು ಯಾರು?
ಯಾರು ಮಾತಾಡಬೇಡಿ, ಪೂಜೆ ನಡೀತಾ ಇದೆ.
ಸಕಲಕಾರ್ಯೇಷು ನಿರ್ವಿಘ್ನಾದ ಸಿದ್ಧ್ಯರ್ಥಂ ಮನಸೋದಿಷ್ಟ ಪ್ರಾರ್ಥನಾ ತೇನ ಸಂಕಲ್ಪಸ್ಯ ಶ್ರೀವತ್ಸಸ್ಯ ವಾಯುಷ್ಯಮಾರೋಗ್ಯಮೀ ಅಸ್ಮಿನ್ ಸಮಾನ ವ್ಯವಹಾರ್ಯ ಚಾಂದ್ರಮಾನೆ ಪ್ರಭಾದೇ ಶ್ರೀ ಮಂತ್ರಾಣ ಮಹಾಕೃತಾಂ ಮಹಾಕೃತಹೃದಾರ್ಥ.